ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಹಾಗೂ ಅಣ್ಣ ತಮ್ಮಂದಿರಿಗೂ ಗುರು ಹಿರಿಯರಿಗೂ ನಿಮ್ಮ ಪ್ರೀತಿಯ ಪ್ರಶಾಂತ್ ಕಟ್ಟಿ ಮಾಡುವ ನಮಸ್ಕಾರಗಳು. PRAJWAL MELODIES ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಆಗಾಗ ಮಾಡ್ತಾ ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಕೆಲವು ದಿನಗಳಲ್ಲಿ ನಿಮ್ಮ ಮುಂದೆ ಲೈವ್ ಆಗಿ ಕೂಡ ಬರೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ. ಅದರ ಸಿದ್ಧತೆಗಳನ್ನ ನಡೆಸ್ತಾ ಇದ್ದೀನಿ. ಹಾಗೆಯೇ ಅದಕ್ಕೂ ಮುಂಚೆ ಕೆಲವೊಂದು ವಿಡಿಯೋಗಳನ್ನ ನಾನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಳ್ಳೆಯ ಪ್ರೋತ್ಸಾಹ ಬೆಂಬಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರು ಕೊಡ್ತಾ ಇದ್ದಾರೆ. ನಮ್ಮ ಸಂಪತ್ತಣ್ಣ ಮುಸ್ತರಿಯವರು ಮೊನ್ನೆ ಕಮೆಂಟ್ ಮಾಡಿದರು, ಚೈತ್ರದ ಪ್ರೇಮಾಂಜಲಿ ಚಿತ್ರದ ಒಂದು ಗೀತೆಯನ್ನು ಅವರು ಕೇಳಿಕೊಂಡಿದ್ದಾರೆ. ಅವ್ರಿಗೋಸ್ಕರ ನಾನು ನಿನ್ನೆಯಿಂದ ಆ ಒಂದು ಹಾಡನ್ನು ಪ್ರಾಕ್ಟೀಸ್ ಮಾಡಿ ತಮ್ಮ ಮುಂದೆ ತೆಗೆದುಕೊಂಡು ಬರುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಈ ಒಂದು ಹಾಡು ಚೆನ್ನಾಗಿದ್ದರೆ, ನಿಮಗೆ ಸರಿ ಅನಿಸಿದ್ರೆ ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಈ ವಿಡಿಯೋನ ಶೇರ್ ಮಾಡಿ ಇನ್ನೂ ನಾಲ್ಕು ಜನ ನೋಡೋ ಹಾಗೆ ತಾವು ಆಶೀರ್ವಾದ ಮಾಡ್ಬೇಕಾಗಿ ಕೇಳ್ಕೊಳ್ತಾ ನಮ್ಮ ಸಂಪತ್ತಣ್ಣ ಮುಸ್ತರಿ ಇವ್ರಿಗೋಸ್ಕರ ಈ ಒಂದು ಹಾಡನ್ನು ತಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೀನಿ. ಕೇಳಿ ಆನಂದಿಸಿ.
ಹೋ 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 ಹೋ.
ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸುವುದರಿಯೇ, ನನ್ನ ಯಾಣೆಗೆ ನೀನಿರೇ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ.
ಓ ಮಲೆನಾಡಿನ ಮೈಸಿರಿಯೇ, ಹಾರವಿಜಾರಿಸುಗರಿಯೇ, ನನ್ನ ಯಾಣೆಗೆ ನೀಡಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವಗೆ.
ಓ ಮೈಸಿರಿಯೇ,
ಆರವಿ ಜಾರಿಸುಗರಿ.
ಈ ಗಂಗೆಯಾಣೆಗೆ ಕೈ ಕೊಡು, ಪನ್ನೀರಿನ ಮನಸ್ಸಲ್ಲಿ ಬರೆದಿಡು. ಅಂತರ ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂದದ ಹೂ ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ.
ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸುಗರಿ. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು.
ಮೇಘದ ಧ್ವನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು.
ಈ ದೇವರಾಣೆಗೆ ಕೈ ಕೊಡು, ಈ ಜ್ಯೋತಿಯ ಕಣ್ಣಲ್ಲಿ ನೆನಪಿಡು. ಆತ್ಮಕ್ಕೆ ಸಾವು ಇಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡವೋ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸು ಗರಿಯೇ, ನನ್ನ ಯಾಣೆಗೆ ನೀಡಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ.
ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸುಗರಿಯೇ, ನನ್ನ ಆಣೆಗೆ ನೀಡಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವಗೆ.
ಓ ಮಲೆನಾಡಿನ ಮೈಸಿರಿಯೇ,
ಆರವಿ ಹಾರಿಸು ಗರಿಯೇ.
ತುಂಬ ಧನ್ಯವಾದಗಳು. ಈ ಒಂದು ಗೀತೆ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ, ನೀವೆಲ್ಲ ಇವಾಗ ಕೆಲವು ವೀಡಿಯೋಗಳನ್ನ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋಗಳ ನಾನು ಲೈವ್ ಮಾಡಬಲ್ಲೆ ಅಂತ ನಿಮಗೇನಾದರೂ ಅನಿಸ್ದಲ್ಲಿ ಅವಾಗಿಂದ ನಾನು ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನೋಡುಗರು ಸ್ನೇಹಿತರು ಇದ್ದಾಗಲೇ ಆ ಒಂದು ಕಾರ್ಯಕ್ರಮಕ್ಕೆ ಬೆಲೆ ಇರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಗೀತೆಯಾಗಿತ್ತು ನಮ್ಮ PRAJWAL MELODIES orchestra Chandapura ತಂಡದ ವತಿಯಿಂದ ಈ ಒಂದು ಗೀತೆಯನ್ನು ನಮ್ಮ ಸಂಪತ್ತಣ್ಣ ಮುಸ್ತರಿ ಅವರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಅವ್ರಿಗೋಸ್ಕರ ಈ ಒಂದು ಗೀತೆಯನ್ನು ಹಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.